Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ಡೈಲಿ ಬ್ಲಾಗ್ ಮಾಡ್ತಾ ಇದ್ದೀವಿ. ಶನಿವಾರ ಮತ್ತು ಭಾನುವಾರದ ಎರಡು ದಿನದ ಬ್ಲಾಗ್ ಆಗಿರುತ್ತೆ ಇದು. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೆ ಶನಿವಾರ ಹನುಮಂತನ ದೇವಸ್ಥಾನಕ್ಕೆ ಬಂದಿದ್ದೀವಿ, ಆಂಜನೇಯನ ದೇವಸ್ಥಾನಕ್ಕೆ. ಇದು ನಮ್ಮ ಮನೆ ಹತ್ರನೇ ನಿಯರ್ ಬೈ ಇರೋ ದೇವಸ್ಥಾನ. ಸರಿ, ಆಂಜನೇಯನ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಮಕ್ಕಳನ್ನ ಸ್ಕೂಲಲ್ಲಿ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಇಬ್ಬರು ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವಸ್ಥಾನದಲ್ಲೆಲ್ಲ ಚೆನ್ನಾಗಿ ದರ್ಶನ ಆಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ಆ ತುಳಸಿ ಪತ್ರೆ ಅದನ್ನೆಲ್ಲ ಈಸ್ಕೊಂಡು ಇವಾಗ ರಿಟರ್ನ್ ನಾವು ಮನೆಗೆ ಹೋಗೋಣ ಅಂತ ಹೊರಟಿದ್ದೀನಿ. ನನ್ನ ಹಸ್ಬೆಂಡ್ ಕೂಡ ಹಾಗೆ ಹೋದರು, ಆಫೀಸಿಗೆ ಹೋಗ್ತೀನಿ ಅಂದ್ಬಿಟ್ಟು ನಾನೇ ಹಾಗೆ ನಡ್ಕೊಂಡು ಮನೆ ಹತ್ರನೇ ಬಂದೆ.
ಮನೆಗೆ ಬಂದೆ. ಇವಾಗ ದೇವಸ್ಥಾನಕ್ಕೆಲ್ಲ ಹೋಗಿದ್ವಿ. ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಇವಾಗ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಆಂಜನೇಯನ ದೇವಸ್ಥಾನಕ್ಕೆ ಹೋಗಿದ್ವಿ. ಹೋಗಿ ಬರ್ತಾ ಹಂಗೆ ಸ್ವಲ್ಪ ಐಟಮ್ಸ್ ಬೇಕಾಗಿತ್ತು ಮನೆಗೆ, ಅದನ್ನೆಲ್ಲ ತೊಗೊಂಡು ಹಾಗೆ ಹಾಲು ಮೊಸರು ತೊಗೊಂಡು ಬಂದೆ. ಇವಾಗ ಬೆಳಗ್ಗೆ ಆಲ್ಮೋಸ್ಟ್ ಇವಾಗ ಒಂಬತ್ತುವರೆ ಆಗಿದೆ. ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀವಿ. ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗಿದ್ವಿ, ಹೋಗಿ ಬಂದಿದ್ದೀವಿ. ಆಮೇಲೆ ಮಧ್ಯ ಆಮೇಲೆ ಯಾವ ರೀತಿ ವಿಡಿಯೋ ಕಂಟಿನ್ಯೂ ಆಗುತ್ತೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಪೂಜೆ ಕೂಡ ಮಾಡಿದ್ದೆಲ್ಲ ಆಗಿದೆ. ಬ್ಯಾಕ್ ಕ್ಯಾಮ್ರಾದೆಲ್ಲ ತೋರಿಸ್ತೀನಿ. ಸ್ವಲ್ಪ ಬ್ಲರ್ ಅನ್ನಿಸ್ತಾ ಇದೆ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ.
ಏನಾಗಿದೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಮನೆಯಲ್ಲಿ ಒಂದು ವಾರದಿಂದ ಹುಷಾರಿಲ್ಲ ಎಲ್ಲರಿಗೂ. ಸರಿ, ಯಾಕೆ ಹಿಂಗಾಯಿತು ಏನು ಅಂತಲೂ ಗೊತ್ತಿಲ್ಲ. ಸರಿ, ಮನೆಯಲ್ಲಿ ಪೂಜೆ ಮಾಡೋಣ ಅಂತ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿದೆ.
ಗುಡ್ ಮಾರ್ನಿಂಗ್.
ಅಡುಗೆ ಎಲ್ಲ ಏನೂ ಮಾಡೋಕ್ಕಾಗಿರಲಿಲ್ಲ ಒಂದು ವಾರದಿಂದ. ಸರಿ, ಹೋಟ್ಲಿಂದನೇ ಇಡ್ಲಿ ತರಿಸ್ಕೊಟ್ರು ನನ್ನ ಹಸ್ಬೆಂಡು.
ನೋಡಿ, ಬೆಳ ಬೆಳಗ್ಗೆನೇ ಎದ್ದ ತಕ್ಷಣ ನಮ್ಮ ಚಿಕ್ಕೋನ್ ಬಾಳೆಹಣ್ಣು ಹಿಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾನೆ.
ಆ ಟಿಫನ್ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ.
ಮನೆಯೆಲ್ಲ ಫುಲ್ ಮೆಸ್ಸಿ ಆಗಿದೆ.
ಮತ್ತೆ ಅವತ್ತು ಯಾವುದೇ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಮತ್ತೆ ಸಂಡೇ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನು.
ಇವಾಗ ಪೂರ್ತಿ ಮನೆ ಡೀಪ್ ಕ್ಲೀನ್ ಮಾಡಬೇಕು. ಇದೆಲ್ಲ ಬಟ್ಟೆ ಎಲ್ಲ ವಾಶ್ ಮಾಡಿ ಇಟ್ಟಿರೋದು, ಇದೆಲ್ಲ ಫೋಲ್ಡ್ ಮಾಡಿ ಕಬೋರ್ಡಿಗೆ ಇಡಬೇಕು. ಇದು ಪೂರ್ತಿ ಎಲ್ಲ ವಾಶ್ ಮಾಡಿ ಇಟ್ಟಿರೋದು ಮಡ್ಚಿದೆ ಸ್ವಲ್ಪ ಕೆಳಗಡೆ ಎಲ್ಲ, ಇದೆಲ್ಲ ಫೋಲ್ಡ್ ಮಾಡಿ ಕಬೋರ್ಡಿಗೆ ಇಡಬೇಕು. ನೋಡಿ, ಇದಿಷ್ಟು ಬಟ್ಟೆ ವಾಶ್ ಮಾಡೋದು ಯೂನಿಫಾರ್ಮ್ ಎಲ್ಲ. ಅದ್ರ ಜೊತೆ ಸ್ವಲ್ಪ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ, ರನ್ ಆಗ್ತಾ ಇದೆ. ಇದೆಲ್ಲ ಸ್ವಲ್ಪ ವಾಶ್ ಆಗಿದೆ ನೋಡಿ, ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟಿದ್ದೀನಿ, ರನ್ ಆಗ್ತಾ ಇದೆ. ಬಂದಿದ್ದೀನಿ, ರೂಮ್ ಫುಲ್ಲು ಮೆಸ್ಸಿ ಆಗಿದೆ ಬಟ್ಟೆ ಎಲ್ಲ ಹಾಕಿ ಹಾಕಿ. ಇವಾಗ ರೂಮ್ನ ಸಹ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಬಂದಿದ್ದೀನಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಆ ರೂಮ್ದು ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ ಆ ಕ್ಲೀನ್ ಮಾಡ್ಕೋಬೇಕು. ಬನ್ನಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಈ ರೀತಿಯಾಗಿದೆ ನಮ್ಮ ರೂಮಿನ ಪರಿಸ್ಥಿತಿ. ಬೆಡ್ ಸ್ಪ್ರೆಡ್ ತಂದಿಟ್ಟಿದ್ದೀನಿ. ಬೆಡ್ ಸ್ಪ್ರೆಡ್ಡು ತಲೆದಿಂಬಿನ ಕವರೆಲ್ಲ ಹಾಕ್ಬಿಟ್ಟು ಇದನ್ನು ಫುಲ್ಲು ಚೇಂಜ್ ಮಾಡಬೇಕು. ಬನ್ನಿ, ಹಾಗಿದ್ರೆ ಇವಾಗ ಇದನ್ನು ಚೇಂಜ್ ಮಾಡೋಣ. ಯಾವ ರೀತಿ ಆಗುತ್ತೆ, ಯಾವ ರೀತಿ ಕಾಣುತ್ತೆ ಅಂತ ಸಹ ತೋರಿಸ್ತೀನಿ ನಿಮಗೆ ಚೇಂಜ್ ಮಾಡಿದ್ದು. ಏನು ಮಾಡ್ತಾಯಿದ್ದೀರಾ ಬಾಲಾಜಿ ನೀವು? ಹಾಂ ನೋಡಿ ಫ್ರೆಂಡ್ಸ್, ಈ ರೀತಿ ಎಲ್ಲ ಬೆಡ್ ಸ್ಪ್ರೆಡೆಲ್ಲ ಹಾಸಿದ್ದೆಲ್ಲ ಆಗಿದೆ.
ನೋಡಿ, ಬೆಡ್ ಸ್ಪ್ರೆಡೆಲ್ಲ ಹಾಸೋಣ ಅಂತೆಲ್ಲ ತೊಗೊಂಡಿದ್ನಲ್ಲ, ಬೆಡ್ ಸ್ಪ್ರೆಡ್ಡು ತಲೆದಿಂಬಿನ ಕವರ್ ಎಲ್ಲ ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ.
ಇವಾಗ ಪಿಲ್ಲೋ ಕವರ್ಸ್ ಹಾಕಬೇಕು. ಅದನ್ನು ತೆಗ್ದುಬಿಟ್ಟಿದ್ದೀನಿ. ಇವಾಗ ಸ್ವಲ್ಪ ಬೇರೆ ಕಲರ್ನ ಚೇಂಜ್ ಮಾಡಿದ್ದೀನಿ.
ಇವಾಗ ಸ್ವಲ್ಪ ಹಿಂಗೆಲ್ಲ ಆಲ್ಟ್ರ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಪಿಲ್ಲೋ ಕವರ್ ಹಾಕ್ಬಿಡೋಣ.
ಅದಕ್ಕಿಂತ ಮುಂಚೆ ಫುಲ್ ಮೆಸ್ಸಿಯಾಗಿ ಕಾಣಿಸ್ತಾ ಇತ್ತು. ನೋಡಿ, ಇವಾಗಾದರೂ ಒಂದು ಅರ್ಧ ಗಂಟೆ ಹಿಂಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅರ್ಧ ಗಂಟೆ ಆದಮೇಲೆ ಮತ್ತೆ ನನ್ನ ಚಿಕ್ಕ ಮಗ ಬಾಲಾಜಿ ಬಂದರೆ ಫುಲ್ ಎಲ್ಲ ಮೆಸ್ಸಿ ಮಾಡ್ತಾನೆ. ಮತ್ತು ಶಾಪ್ ಮಾಡ್ತಾನಲ್ಲ, ಆ ರೂಮಲ್ಲೇ ಕುತ್ಕೊಂಡು ಬರಿತೀನಿ ಅಂತ ಬರ್ತಾನೆ. ಶಾಪ್ ಮಾಡ್ತಾನಲ್ಲ, ಅದು ಶಾಪ್ನದೆಲ್ಲ ಅಲ್ಲೇ ಹಾಕಿರ್ತಾನೆ, ಎಲ್ಲ ಗಲೀಜು ಮಾಡಿಬಿಡ್ತಾನೆ. ಸರಿ, ಬೆಡ್ಶೀಟೆಲ್ಲ ಮಡ್ಚೋಣ ಅಂತ ಅಂದ್ಬಿಟ್ಟು ಬೆಡ್ಶೀಟು ಎಲ್ಲ ಮಡಚಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ.
ನೋಡಿ, ಟಿಫನ್ಗೆ ಅಂತ ಅಂದ್ಬಿಟ್ಟು ನಾನು ಶಾವಿಗೆ ಭಾತನ್ನ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು, ಉದುರುದ್ರಾಗಿ. ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಸರಿ, ಉಪ್ಪಿಟ್ಟೇನು ಬೇಡ ಅಂತಂದ ನನ್ನ ಮಗ. ಶಾವಿಗೆ ಉಪ್ಪಿಟ್ಟು ಏನಾದರೂ ಮಾಡಮ್ಮ, ಉಪ್ಪಿಟ್ಟು ಮಾಡೋಂಗಿದ್ರೆ ಅಂದ. ಸರಿ, ಶಾವಿಗೆ ಉಪ್ಪಿಟ್ಟೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಶಾವಿಗೆ ಉಪ್ಪಿಟ್ಟೆ ಮಾಡಿದೆ. ಬಿಸಿ ಬಿಸಿಯಾಗಿ ತುಂಬಾ ರುಚಿಯಾಗಿ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ಸರಿ, ಆರ್ಕೊಂಡ್ಲಿ ಅಂತ ಅಂದ್ಬಿಟ್ಟು ಒಂದು ಎರಡು ನಿಮಿಷ ಮುಚ್ಚಿಟ್ಟಿದ್ದೆ. ತುಂಬ ಚೆನ್ನಾಗಿ ಉದುರುದ್ರಾಗಿ ಕೂಡ ಆಗಿತ್ತು. ನೋಡಿ, ಇವಾಗ ಸರ್ವ್ ಮಾಡಿ ನನ್ನ ಹಸ್ಬೆಂಡಿಗೆ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ ಅಂದರು. ಟಿಫನ್ನ ಮುಗಿಸ್ಕೊಂಡು ಮತ್ತೆ ಯಾವುದೇ ರೀತಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸರಿ, ಹೋಮ್ವರ್ಕ್ ಎಲ್ಲ ಬರ್ಸೋಣ ಮಕ್ಳಿಗೆ ಅಂದ್ಬಿಟ್ಟು ಒಂದು ಬ್ಯಾಚ್ನ ಬಟ್ಟೆನ ಮಿಷಿನ್ಗೆ ಹಾಕ್ಕೊಂಡು ಹಾಗೆ ಹೋಮ್ವರ್ಕ್ನ ಬರೆಸ್ತಾ ಇದ್ದೀನಿ ಇಬ್ರಿಗೂ.
ಏನು ಬರೀತಾ ಇದೆಯಾ ಕೀರ್ತನ್?
One, two, six, two, one za fifteen, two eight za, two eight za sixteen, two nine za, two nine za eighteen, two ten za twenty.
ಏನು ಚಿನಿ, ಹೋಮ್ವರ್ಕ್ ಬರೀತಾ ಇದೀಯಾ? ಬರೀ ಬರೀ. ಹೇಳ್ ಚಿನಿ, ನೀವೇನು ಮಾಡ್ತಾಯಿದ್ದೀರಾ? ಹಾಂ, ಫೈವ್ ಬರೀರಿ, ಫೈವ್ ಸಿಕ್ಸ್.
ನೀನು ಹೋಗು.
Nine, three, three four twelve, three five.
ನೋಡಿ ಫ್ರೆಂಡ್ಸ್, ಹೋಮ್ವರ್ಕ್ ಬರಿಬೇಕು ಅಂತ ಟೈಮಲ್ಲಿ ನಾಟಕ ಹೆಂಗೆ ಮಾಡ್ತಾನೆ ನಮ್ಮ ಬಾಲಾಜಿ ಅಂತ. ಹಾಯ್ ಬಾಲು, ಏನು ಬಾಲಾಜಿ ನಾಟಕ ಆಡ್ತಾ ಇದೆಯಾ? ನೋಡಿ ಫ್ರೆಂಡ್ಸ್, ನಾಟಕ ಆಡ್ತಾವನಂತೆ. ಅಂದರೆ ನಮ್ಮ ಬಾಲಾಜಿ ಹ್ಯಾಂಡ್ ರೈಟಿಂಗ್ ಮಾತ್ರ ತುಂಬ ಚೆನ್ನಾಗಿ ಬರೀತಾನೆ. ನೋಡಿ, ಅವನ ಹ್ಯಾಂಡ್ ರೈಟಿಂಗ್ ಕೂಡ ತೋರಿಸ್ತೀನಿ. ಹೆಂಗೆ ಬರ್ತಕ್ಕಂಥ ಹ್ಯಾಂಡ್ ರೈಟಿಂಗ್ ನಿಂಗೆ ಇಷ್ಟನಾ ಬರೆಯೋದಂದರೆ? ಎಷ್ಟು ಇಷ್ಟ?
Four.
Four ಇಷ್ಟನಾ? ಏನು ಬರೀತಾ ಇರೋದು ನೀನು ಇವಾಗ?
One one two.
One one ಝ two, one two three ಬಂಗಾರಿ ಅದು. ಒನ್ ಒನ್ ಝ ಟು ಅಲ್ಲ,
One one ಐದು.
ಒನ್ ಒನ್ ಝ
ಇದು one two three four one five six ten one six six one seven seventeen one eight eighteen two zero twenty.
ಹಾಂ Two zero twenty ಇರೋದು ಇಲ್ಲಿ. ಒನ್ ಟು ತ್ರೀ ಹೇಳು, ನೀವೇ ಹೇಳಿ. ಇದು ಏನಿದು?
One two
ಹಾಂ ಹೇಳು.
one two three four five six seven eight nine.
ನೋಡಿ ಫ್ರೆಂಡ್ಸ್, ಬಾಲಾಜಿಗೆ ಇವಾಗ ಕೋಪ ಬಂದಿದೆ. ಹೇಳ್ತೆ ಬಾಲಾಜಿ. ನೋಡಿ ಫ್ರೆಂಡ್ಸ್, ಪೆನ್ಸಿಲಲ್ಲಿ ಹೊಡೆಯೋದು, ತೀಟೆ ಮಾಡೋದೆಲ್ಲ ಮಾಡ್ತಾನೆ. ನಮ್ಮ ಚಿಕ್ಕನ್ನ ತೋರಿಸ್ತೀನಿ ನೋಡಿ ಹೆಂಗಾಡ್ತಾನೆ, ದೊಡ್ಡನ್ನ ತೋರಿಸ್ತೀನಿ.
ಮಕ್ಳಿಗೆಲ್ಲ ಹೋಮ್ವರ್ಕೆಲ್ಲ ಮಾಡಿಸ್ಕೊಂಡು ಅಮ್ಮ ಊರಿಂದ ತೊಗರಿಕಾಯಿ ತಂದಿದ್ದೀನಿ ಅಂತ ಹೇಳಿದರು. ಸರಿ, ಅದು ಮತ್ತು ಇನ್ನೊಂದು ಈ ಥರ ಕಾಯಿ ಕೊಟ್ಟಿದ್ದರು. ಸ್ವಲ್ಪ ಕಡಲೆಕಾಯಿ ಎಲ್ಲ ಇತ್ತು, ಹುಣಸೆ ಹಣ್ಣೆಲ್ಲ ಇತ್ತು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಎಲ್ಲ ಕೊಟ್ಟು ಕಳಿಸಿದ್ರು. ಸರಿ, ಎಲ್ಲ ಸಪ್ರೇಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಬಿಡೋಣ, ಅಡುಗೆಗೆಲ್ಲ ಮಾಡೋದಕ್ಕೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ಕಾಳನ್ನ ಎಲ್ಲ ಬಿಡಿಸ್ತಾ ಇದ್ದೀನಿ, ತಗ್ನೆಕಾಳೆಲ್ಲ ಬಿಡಿಸ್ತಾ ಇದ್ದೀನಿ. ಇನ್ನು ಮಿಕ್ಕಿದೆಲ್ಲ ಆಮೇಲೆ ಬಿಡಿಸ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಈ ರೀತಿ ಕಾಳನ್ನ ಸ್ವಲ್ಪ ಬಿಡಿಸಿ ಫ್ರಿಜ್ಜಿಗೆ ಇಟ್ಕೊಂಬಿಟ್ರೆ ಈಸಿ ಆಗುತ್ತಲ್ಲ ಅಡುಗೆ ಮಾಡೋ ಟೈಮಿಗೆ ಅಂತ ಅಂದ್ಬಿಟ್ಟು ಕಾಳನ್ನ ಎಲ್ಲ ಆ ಮಕ್ಕಳನ್ನು ಕೂಡ ಕೂರಿಸ್ಕೊಂಡಿದ್ದೆ. ಇಂಥ ಕೆಲಸಕ್ಕೆಲ್ಲ ಮಕ್ಕಳನ್ನು ಕೂಡ ಇನ್ಕ್ಲೂಡ್ ಮಾಡ್ಕೋತೀನಿ ನಾನು. ಅವ್ರಿಗೂ ಕೂಡ ನಮ್ಮ ಜೊತೆ ಟೈಮ್ನ ಸ್ಪೆಂಡ್ ಮಾಡಿದಾಗ ಆಗುತ್ತೆ ಅಂತ ಅಂದ್ಬಿಟ್ಟು ಮಕ್ಕಳನ್ನು ಕೂಡ ನನ್ನ ಜೊತೆ ಕೂರಿಸ್ಕೋತೀನಿ. ಅವ್ರ ಜೊತೆ ಮಾತಾಡಿಕೊಂಡು ಸ್ಕೂಲಲ್ಲಿ ಏನಾಯಿತು, ಇವತ್ತೇನಾಯಿತು, ಯಾರಾದರೂ ಏನಾದರೂ ಅಂದ್ರೆ, ಟೀಚರ್ಸ್ ಏನಾದರೂ ಅಂದ್ರೆ, ಏನು ಹೇಳ್ಕೊಟ್ರು ಇವತ್ತು ಸ್ಕೂಲಲ್ಲಿ ಅಂತ ಅಂದ್ಬಿಟ್ಟು ಆ ಮಕ್ಳ ಜೊತೆ ಅದನ್ನು ಮಾತಾಡ್ತೀನಿ. ಯಾ ಯಾಕಪ್ಪ ಈ ಥರ ಮಾತಾಡೋದಂದರೆ ಮಕ್ಳಿಗೆ ಟೈಮ್ ಸಿಗೋದಿಲ್ಲ, ಬೇರೆ ಟೈಮ್ಗಳಲ್ಲಿ ನಾವು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಟೈಮ್ ಸಿಗೋದಿಲ್ಲ ಮಕ್ಳ ಜೊತೆ ಏನು ಮಾತಾಡಬೇಕು, ಏನು ಹೇಳಬೇಕು ಅಂತ. ಅವರು ಕೂಡ ನಮ್ಮ ಜೊತೆ ಹೇಳೋದಿಲ್ಲ. ಅಡುಗೆ ಮಾಡಬೇಕಾದ್ರೆ ಬಂದು ಹೇಳ್ತಾರೆ, ನಾವು ಏನೋ ಕೋಪದಲ್ಲಿರ್ತೀವಿ ಅಂತ ಬೈದು ಕಳಿಸ್ಬಿಡ್ತೀವಿ. ಅದಕ್ಕೆ ಈ ಇಂಥ ಟೈಮ್ಗಳಲ್ಲಿ ನಾನು ಮಕ್ಕಳನ್ನ ಕೂರಿಸ್ಕೊಂಡು ಅವ್ರಿಗೆ ಹೇಳ್ಕೊಡ್ತೀನಿ. ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತು ಆಂಟಿ ಮನೆಗೆ ಬಂದೆ. ಅವರು ಕೂಡ ಸಂಡೇ ಆಗಿತ್ತಲ್ಲ, ಪೊಂಗಲ್ನ ಮಾಡಿ ದೇವ್ರ ಪ್ರಸಾದ ಮಾಡಿ ನೈವೇದ್ಯಕ್ಕೆ ಇಟ್ಟಿದ್ದರು. ಪೂಜೆ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಕೂಡ ಕೊಟ್ಟಿದ್ದರು, ಅದನ್ನು ಕೂಡ ತಿಂದ್ಕೊಂಡು ಕೂತಿದ್ದೀವಿ. ಅವ್ರ ಜೊತೆ ನೋಡಿ ನನ್ನ ಮಗಂಗೆ ದೃಷ್ಟಿ ಆಗಿದೆ ಅಂತ ಅವ್ರ ಅಜ್ಜಿ ದೃಷ್ಟಿ ಕೂಡ ತೆಗಿತಾಯಿದ್ರು.
ಅಲ್ಲೇ ಕೂಡ ನೈಟು ಅಲ್ಲೇ ಅಡುಗೆ ಮಾಡ್ತೀನಿ ಅಂತ ಹೇಳಿದರು ಆಂಟಿ. ನಾನ್ ವೆಜ್ ಮಾಡಿದರು, ಅದನ್ನು ಯಾವುದೇ ವಿಡಿಯೋ ಶೂಟ್ ಮಾಡ್ಕೊಳಕ್ಕಾಗಿಲ್ಲ. ನಾನ್ ವೆಜ್ ಎಲ್ಲ ಊಟ ಮಾಡಿಕೊಂಡು ಆ ಮನೆಗೆ ನಾವು ರಿಟರ್ನ್ ಆದ್ವಿ. ಯಾವುದೇ ರೀತಿ ವಿಡಿಯೋ ಮಾಡೋಕ್ಕಾಗಿಲ್ಲ.
ಪೇಷಂಟ್ ಥರ ಅನ್ನಿಸ್ತಾ ಇದೆ ಇವಾಗ.
ಹುಷಾರಿಲ್ಲದೆ ಇರೋದ್ರಿಂದ ಏನು ಕೊಟ್ಟರು ಕಹಿ ಅಂತ ಅನ್ನಿಸ್ತಾ ಇತ್ತು ಬಾಯಿ. ಅದು ಸ್ವೀಟ್ ಪೊಂಗಲ್ ಕೊಟ್ಟಿದ್ರು ಅಂತ ತಿಂದ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ವಿ.
ಹಾಯ್ ಬಾಲು.
ಆಮೇಲೆ ಆಂಟಿನೇ ಅಡುಗೆ ಮಾಡಿದ್ರು.
ಬೇಡ.
ಊಟ ಎಲ್ಲ ಮುಗಿಸ್ಕೊಂಡು ನೈಟ್ ಹತ್ತು ಹತ್ತುವರೆ ಹನ್ನೊಂದು ಗಂಟೆಗೆ ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ವೀಡಿಯೋ, ಶನಿವಾರ ಮತ್ತು ಭಾನುವಾರದ ಬ್ಲಾಗು. ನಿಮಗೆ ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಏನದು?
ನೆಕ್ಸ್ಟ್ ವಿಡಿಯೋ.